ಅಮ್ಮನ ಮನೆಯಿಂದ ಲಕ್ಷ್ಮಿಯ ಸುಮಾರು ಸ್ಮಗ್ಲಿಂಗ್ ಮಾಡ್ತಿದ್ದಲ್ಲ ನಂದು ಕಾರ್ಲಿ. ಈಗ ನೀವು ಹೇಗೆ ಕೂತ್ಕೋತೀರ ಅಂತ ನನಗೆ ತಲೆ ಬಿಸಿ ಆಗಿದೆ. ಇವಳೇ ಅವಳೇ ನಮ್ಮ ಮನೆಯಿಂದ ಅಮ್ಮನ ಮನೆಗೆ ತಾರ ಮರ ಸ್ಮಗ್ಲಿಂಗ್ ಆಗ್ತಾ ಉಂಟು, ನೀನು ಬೇರೆ ಸ್ಮಗ್ಲಿಂಗ್ ಮಾಡ್ತಿದ್ದಿ. ಎಷ್ಟು ಕಮ್ಮಿ ಆಯ್ತು?
1000 ರೂಪಾಯಿಗೆ 2000 ರೂಪಾಯಿಗೆ.
100 ರೂಪಾಯಿ ತರ ಪೆಟ್ರೋಲ್ ಸಿಕ್ಕಿದಾಗ ಆಯ್ತಾ ನಮಗೆ ಇವಾಗ? ಈಗ 100 ರೂಪಾಯಿ ಸಮಥಿಂಗ್ ಉಂಟಲ್ಲ ರೇಟ್, 100 ರೂಪಾಯಿಗೆ ಸಿಕ್ಕಿದಾಗ ಆಯ್ತಲ್ಲ ಪೆಟ್ರೋಲ್. ನಾಯರದಲ್ಲಿ ಪೆಟ್ರೋಲ್ ಹಾಕ್ಸಿ ಯಾರಾದ್ರೂ ಹಾಕ್ಸುದಾದ್ರೆ ಆಯ್ತಾ? ಇವಾಗ ಡಿಸ್ಕೌಂಟ್ ನಡೀತಾ ಉಂಟು, ಮೋಸ್ಟ್ಲಿ ಸೇಲ್ಸ್ ಕಮ್ಮಿ ಇರ್ಬೋದು ಅವರಿಗೆ.
ಬಸ್ ಉಂಟು.
ಹತ್ರ ಬಂತು. ಹೌದು, ಅಷ್ಟು ಕಾಣುದಿಲ್ಲ. ನಾನೇನು ಕುಲ್ಡಣ ಇವಳು ನನ್ನ ಚಲ್ಲು ಮಾಡಿದಾಗ ಆಯ್ತು ಬ್ರೋ. ಹಾಗಾದ್ರೆ
ಬಸ್ ಉಂಟು, ಇಲ್ಲೇ ಹತ್ರದಲ್ಲೇ ಉಂಟು.
ಕ್ಯಾಟ್ರಿಂಗ್ ಸರ್ವಿಸ್ ಸರ್, ಕ್ಯಾಟ್ರಿಂಗ್ ಅಲ್ಲಿ ಕೊಟ್ಟಾಗಿ ಕೊಡುದಾ? ಆಯ್ತು, ಕ್ಯಾಟ್ರಿಂಗ್ ಸುಲಭ ಆಗ್ತದೆ ಅಂತದ್ದು. ಇದೆಂತದ್ದು?
ಎಲ್ಲಿ ಹೋದ್ರು ಸಹ ಹಾಗೆ ಅಂತ ಒಂದು ಹಲ್ಲಿ ಗುಗ್ಗು ಎಲ್ಲ.
ಯಾರು ಬ್ರೋ ಅಲ್ಲಿ ಗುಗ್ಗಂತೆ ಬ್ರೋ, ನಿನಗಿಂತ ಅಜ್ಜಿಯೇ ಪರವಾಗಿಲ್ಲ ಎಷ್ಟು ಸಹ. ಈ ನಮ್ಮನೆ ನೆರಡೆ ಸ್ಟ್ರಾಂಗ್ ಆಗಿ.
ಎಲ್ಲಿ ಹೋದ್ರು ಕೆಸರು ತುಂಬಿಕೊಂಡು ಬರ್ತದೆ.
ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಅದು ಸ್ವಿಮ್ಮಿಂಗ್ ಅಷ್ಟೇ. ಹಾ, ಫೈಟ್ ಮಾಡು, ಫೈಟ್ ಮಾಡು, ಫೈಟ್ ಫೈಟ್ ಫೈಟ್. ಇಲ್ಲೆಲ್ಲ ಒರೆಸ್ಬೇಕು ಈಗ, ಕ್ಲೀನ್ ಆಗ್ಬೇಕು.
ಬಟ್ಟೆ ಸೋಗಿದ್ದಾನೆ.
ಮತ್ತೆ ಒರೆಸಿದ ಅಲ್ಲ, ಅಷ್ಟು ನೀಟಾಗಿ ಒರೆಸಿದ. ಯಾರಿಗಾದ್ರೂ ಇಷ್ಟು ಬುದ್ಧಿ ಉಂಟು ನೋಡಿ, ಅವನೇ ಸುಸ್ಸು ಮಾಡ್ದ, ಅವನೇ ಒರೆಸಿದ ನೋಡಿ ಎಷ್ಟು ನೀಟಾಗಿ. ಹಲೋ ಫ್ರೆಂಡ್ಸ್, ಸ್ವಾಗತ ಮತ್ತೊಂದು ಹೊಸ ಹೊಸ ವ್ಲಾಗಿಗೆ. ಫಸ್ಟ್ ಕ್ಯಾಮರಾ ಕ್ಲೀನ್ ಕಾಣ್ತಿದ್ದೀರಾ ನಾನು?
ಹಾ.
ಓಕೆ, ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೇವೆ ಅಂತ ಹೇಳಿದ್ರೆ, ಎಲ್ಲಿಗೆ ಹೋಗ್ತಿದ್ದೇವೆ ಲಕ್ಷ್ಮಿ? ಲಕ್ಷ್ಮಿ ಹೇಳ್ತಾಳೆ Dharmasthala ಕ್ಕೆ ಹೋಗ್ತಿದ್ದೇವೆ.
Dharmasthala ಕ್ಕೆ.
ಲಕ್ಷ್ಮಿಯನ್ನು ನಾನು ಆಟಿ ಕೂರುದು ಅಂತ ಹೇಳಿ ಒಂದು ಇದುಂಟು ಅಂತ ಹೇಳ್ತಾರೆ, ಅದಕ್ಕೆ ಆಷಾಢ ಕೂರುದಲ್ಲ. ಹೌದು, ಸೆಕೆಂಡ್ ಟೈಮ್ ಹೋಗ್ತಿರೋದು. ದೊಡ್ಡ ಒಂದು ಭಯಂಕರ ಎಕ್ಸೈಟ್ಮೆಂಟ್ ಉಂಟಾ. ಆದ್ರೆ ಅವಳಿಗೆ ಅಮ್ಮನ ಮನೆಗೆ ಹೋಗುದು ಅಂತ ಹೇಳಿ ಭಯಂಕರ ಒಂದು ಖುಷಿಯಲ್ಲಿದ್ದಾಳೆ. ಸೊ ನಾನು ಮಾತ್ರ, ನಾವಿಬ್ಬರೇ ಹೋಗ್ತಾ ಇಲ್ಲ, ಇನ್ನೂ ಸಹ 3 ಜನ ಆಡ್ ಆಗ್ತಾರೆ ಇದಕ್ಕೆ. ಬಾಬೆ ಬರ್ತಾಳೆ, ನಿಶಾಂತು, ಆಮೇಲೆ ನಂದು ಒಂದು ಕ್ಯೂಟಿ ಪೈ ಅಜ್ಜಿ ಬರ್ತಾರೆ. ಸೊ ನಾವು ಇಲ್ಲಿಂದ ಸೀದಾ Dharmasthala ಕ್ಕೆ ಹೋಗುವ. ಏನೆಲ್ಲ ನಡೀತದೆ ಅಂತ ಗೊತ್ತಿಲ್ಲ ಈ Vlog ಅಲ್ಲಿ ಹಿಡ್ಕೋ. ಸೊ
ಹೇಳಿ ನನ್ನ ಹೆಸರು ನಾನು ಹಿಡಿತಿಲ್ವಾ ಅಲ್ಲಿ?
ಇವತ್ತು ನನಗೆ ಕ್ಯಾಮರಾಮ್ಯಾನ್ ಆಗಿ ಯಾರು ಹೆಲ್ಪ್ ಮಾಡ್ತಿರೋದು ಲಕ್ಷ್ಮಿ. ಸೊ ನಮ್ಮ ಕಾರಲ್ಲಿ ಒಂದು ದೊಡ್ಡ ಸಮಸ್ಯೆ ಉಂಟು ಇವತ್ತು. ಎಂತಂದ್ರೆ ಹೇಳಿದ್ರೆ ಗಾಡಿ ಬ್ಯಾಟ್ರಿ ಚಾರ್ಜ್ ಆಗ್ತಿಲ್ಲ ಅಂತ ಕಾಣ್ತದೆ. ಮೊನ್ನೆ ಎಲ್ಲಿ ಒಂದು ಟೆಂಪಲ್ಗೆ ಹೋಗಿರೋ ಟೈಮಲ್ಲಿ ನಾವು ಅಲ್ಲಿ ಜರ್ಕ್ ಹೊಡೆದು ಸ್ಟಾರ್ಟ್ ಮಾಡಿದ್ವಿ. ಅದೇ ಪರಿಸ್ಥಿತಿ ಇವತ್ತು ಸಹ ಬರ್ತದೆ ಅಂತ ನನಗೆ ಅನ್ನಿಸ್ತಾ ಉಂಟು. ಬರುವಾಗ ಗಾಡಿ ಒಂದು ಆರಾಮಾಗಿ ಹೋಗಿ ಬರ್ಲಿ ಅಂತ ನಾನು ಒಂದು ಅಂದುಕೊಳ್ಳೋದು. ಸ್ಟಾರ್ಟ್ ಆಗ್ತದೆ ಎಲ್ಲ ಕ್ಲೀನಾಗಿ ಬರುವಾಗ ಯಾ ಅಂತ ಆಗ್ತದ ಗೊತ್ತಿಲ್ಲ.
ಹ್ಮ್ ಹ್ಮ್.
ಸೊ ಯಾರೆಲ್ಲ ನನ್ನ ಚಾನಲ್ ಅನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರೀ 18-19 ಜನ ನನಗೆ ಸಬ್ಸ್ಕ್ರೈಬರ್ಸ್ ಆಗಬೇಕಾದ 1000 ಸಬ್ಸ್ಕ್ರೈಬರ್ಗೆ. ಅಲ್ಲಿಗೆ ನನ್ನ ಚಾನಲ್ ಅನ್ನು ಒಂದು ಮಾನಿಟೈಸ್ ಮಾಡ್ಲಿಕ್ಕೆ ನಿಮ್ಮದೊಂದು ಪಾತ್ರ ಇರ್ತದೆ. ಸೊ ಯಾರೆಲ್ಲ ನನ್ನ ಚಾನಲ್ ಅನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಎಲ್ಲಿದ್ದೇವೆ ನಾವು? ನಿಶಾಂತ್ ಸಾವುಕಾರ್ ಮನೇಲಿದ್ದೇವೆ. ಒಂದು ಕಾರು, ಎರಡು ಕಾರು, ಯಾವ್ದು ಫ್ಲೇವರ್ ಅಂತ ನಂಗೆ ಗೊತ್ತಾಗ್ಲಿಲ್ಲ, ಕನ್ಫ್ಯೂಸ್ ಆಗ್ತದೆ ನೋಡಿ. ಬಾಬೆ ಬಂತು, ಭಯಂಕರ ಸ್ಟೈಲ್ ಆಗಿ ಹೊರಟು ಬಂದಿದ್ದಾಳೆ. ಮತ್ತೆ ಅಜ್ಜಿ ಬರ್ತಾರೆ, ಮತ್ತೆ ಬಾಬೆ ಬರ್ತಾರೆ. ಬಾಬೆ ಅಂದ್ರೆ ಯಾರ್ದೋ ಗೊತ್ತುಂಟಲ್ಲ, ನಾನು ಸಪ್ರೇಟ್ ಆಗಿ ಏನು ಹೇಳ್ಬೇಕು ಅಂತಿಲ್ಲ.
ಪಾಪ ಅವ್ರಿಗೆ ಕೂತ್ಕೊಳ್ಳಿಕ್ಕೆ.
ಲಕ್ಷ್ಮಿ ಇದು ನೋಡಿ, ಲಕ್ಷ್ಮಿ ಅಮ್ಮನ ಮನೆಗೆ ಎಂತೆಲ್ಲ ಸ್ಮಗ್ಲಿಂಗ್ ಮಾಡ್ತಿದ್ದಾಳೆ ನೋಡಿ ನಮ್ಮ ಮನೆಯಿಂದ.
ಅವ್ರದ್ದು ಲಗೇಜ್ ನೋಡಿ, ಅಲ್ಲಿ ಲಗೇಜ್ ನೋಡಿ ತೋರಿಸಿ.
ಅಯ್ಯೋ, ಇದೆಂತ ಇದು?
ಅಲ್ಲ, ಅಮ್ಮನ ಮನೆಯಿಂದ ಲಕ್ಷ್ಮಿಯ ಸುಮಾರು ಸ್ಮಗ್ಲಿಂಗ್ ಮಾಡ್ತಿದ್ದಲ್ಲ ನನ್ನ ಕಾರ್ಲಿ. ಈಗ ನೀವು ಹೇಗೆ ಕೂತ್ಕೋತೀರ ಅಂತ ನನಗೆ ತಲೆ ಬಿಸಿ ಆಗಿದೆ.
ಓ ದೇವ್ರೇ.
ಇವಳೇ ಅವಳೇ ನಮ್ಮ ಮನೆಯಿಂದ ಅಮ್ಮನ ಮನೆಗೆ ತಾರ ಮರ ಸ್ಮಗ್ಲಿಂಗ್ ಆಗ್ತಾ ಉಂಟು, ನೀನು ಬೇರೆ ಸ್ಮಗ್ಲಿಂಗ್ ಮಾಡ್ತಿದ್ದಿ. ಇದು ಯಾರಿಗೆ? ಕವನನಿಗೆನಾ? ಓಕೆ, ಇದನ್ನು ಹೇಗಾರು ಅಡ್ಜಸ್ಟ್ ಮಾಡಿ ಇಡಬೇಕು ಈಗ. ಓಕೆ, ಇದಿಲ್ಲಿ. ನೀವು ಕೂತ್ಕೋಬೇಕಲ್ಲ, ಮೂರು ಜನ ಕೂತ್ಕೋಬೇಕಂದ್ರೆ ಜಾಗ ಸಾಕಾಗ್ತದೆ. ಇಡು.
ಇದನ್ನ ಎಲ್ಲಿ ಇಡುದು?
ಏ, ಇದನ್ನು ತೊಟ್ಟೆಗೆ ಹಾಕಿ ಬಾ ಬಾಬೆ.
ತೊಟ್ಟೆ ಅಷ್ಟು ದೊಡ್ಡ ಗೋಣಿಗೆ ಹಾಕ್ಬೇಕು.
ಗೋಣಿಗೆ ಸಾಕ್ಬೋದು, ಡಿಕ್ಕೆಲಿ ಇಟ್ಟು ಬಿಡುವ, ಡಿಕ್ಕೆಲಿ ಇಡುವ. ಇದು ಕವನಂದ ಮನೆಗೆ. ಸೊ ನಾವು ಕವನಂದ ಮನೆಗೆ ಹೋಗ್ತಿದ್ದೇವೆ. ಸೊ ಕವನಂದ ಮನೆಗೆ ಸಹ ಬಾಬೆ ಇಟ್ಕೊಂಡಿದ್ದಲ್ಲ ಸ್ವಲ್ಪ. ಅಯ್ಯೋ, ಅದನ್ನ ಲಾಸ್ಟಿಗೆ ನನ್ನ ಕೈಗೆ ಹಾಕಿಬಿಟ್ಟು ಹೋದ್ಲು. ಒಂದು ತುಂಡು ಬಿತ್ತು ಬಾಬೆ, ಎರಡು ತುಂಡು ಬಿತ್ತು ಬಾಬೆ, ಮೂರು ತುಂಡು, ನಾಲ್ಕು ತುಂಡು ತಾರಮಾರ ಬಿತ್ತು. ಅಯ್ಯೋ ಅಯ್ಯೋ, ಇವಳು ನಂತರ Vlog ಸಹ ಮಾಡ್ಲಿಕ್ಕೆ ಕೊಟ್ಟು ಇದನ್ನು ಸಹ ಕೈಯಲ್ಲಿ ಇಟ್ಟು ಇದನ್ನು ಡಿಕ್ಕಿಲಿ ಇಟ್ಟು ಬಿಡುವ ಬಾಬೆ.
ಗೋಣಿಗೆ ಇದಾಗ್ಬೋದಾ?
ಚಂದ ಉಂಟ ಗೋಣಿ? ಆ ಗೋಣಿಯಲ್ಲಿ ಹಾಕಿದ್ರೆ ಗಾಡಿಯೇ ಮೊದಲೇ ಕ್ಲೀನ್ ಇಲ್ಲ ಗಾಡಿ, ಇನ್ನು ಆ ಕುರ್ತೆಲ್ ಗೋಣಿಯಲ್ಲಿ ಹಾಕಿದ್ರೆ ಆಗ್ಲಿಕ್ಕಿಲ್ಲ. ನೋಡಿ, ಇದು ಬಸಳೆ. ಹಾ, ಅಲ್ಲಿ ಉಂಟು.
ಇಲ್ಲಿ ಇದು ತೆಂಗಿನ ಎಣ್ಣೆನಾ?
ಹಾ, ತೆಂಗಿನೆಣ್ಣೆ. ಆಮೇಲೆ ಎಂತ?
ಇದು ಪತ್ರೊಡೆ
ಪತ್ರೋಡೆ.
ಅಷ್ಟೇ. ಒಣಗಿಲ್ಲ
ಲಕ್ಷ್ಮಿ ಸರಿ ಸ್ಮಗ್ಲಿಂಗ್ ಮಾಡ್ಕೊಂಡು ಅವಳ ಅಮ್ಮನ ಮನೆಗೆ ತಗೊಂಡು ಹೋಗ್ತಿದ್ದಲ್ಲ ನಮ್ಮ ಮನೆಯಿಂದ. ಇಲ್ಲಿ ಬಾಬೆ ನೋಡಿದ್ರೆ ಕವನದ ಮನೆಗೆ ಹೋಗ್ತಿದ್ದೇವಲ್ಲ, ಸೊ ಅಲ್ಲಿಗೆ ಸ್ವಲ್ಪ ಸ್ಮಗ್ಲಿಂಗ್ ಮಾಡಿ ತಗೊಂಡು ಹೋಗ್ತಿದ್ದಲ್ಲ. ಇಲ್ಲಿ ಬಸಾಲೆ ಮತ್ತೆ ಅವ್ರದ್ದೇ ಸುಮಾರು ಉಂಟು. ಮತ್ತೆ ನಾನೇನ್ ಅನ್ಕೊಂಡೆ ಅಂದ್ರೆ ಇವರು ಖಾಲಿ ಕೈಯಲ್ಲಿ ಬರ್ತಾರೆ ಅಂತ. ನೋಡಿದ್ರೆ ಇಲ್ಲಿ ಬ್ಯಾಗಲ್ಲಿ ಸರಿ ತುಂಬಿಸ್ಕೊಂಡ್ ಬಂದಿದ್ದಾರೆ. ಅಜ್ಜಿ, ನಿಮ್ದು ಪುಳ್ಳಿ ತರುವಾಗೆಲ್ಲ ಬೀಳ್ಸ್ಕೊಂಡ್ ಬಂದ್ಲ ಅಜ್ಜಿ. ಇಟ್ಕೊಳ್ಳಿ
ಅಗ್ಗ.
ಇಟ್ಕೊಳ್ಳಿ ಗಟ್ಟಿ. ಅಯ್ಯೇ, ಎಲ್ಲ ತುಂಡು ತುಂಡು ಕೊಯ್ದಿದ್ದೀರಲ್ಲ ಅಜ್ಜಿ, ಎಲ್ಲ ಅರ್ಧ ಅರ್ಧ ಮಾಡಿ ಎಲ್ಲ. ಇಲ್ಲಿ ನೋಡಿ ತಾರ ಮರ ಬಿದ್ದಿದೆ. ಬಸಳೆ ಬೇಕಾದ್ರೆ ನಮಗೆ ಕಮೆಂಟ್ ಮಾಡಿ, ನಾವು ಬಸಳೆ ಇಲ್ಲಿಂದ ಸಪ್ಲೈ ಮಾಡ್ತೇವೆ. ಎಕ್ಸ್ಪೋರ್ಟ್ ಬಸಳೆ ಎಕ್ಸ್ಪೋರ್ಟ್ ಮಾಡ್ತೇವೆ ನಾವು. ಕೊಡೋದು ಬಾಬೆದು ಒಂದು ತೊಟ್ಟೆಲಿ ಹಾಕಿ ಬಿಡು, ಚೀಲದಲ್ಲಿ ಡಿಕ್ಕಿಲಿ ಇಟ್ಟು ಬಿಡುವ. ಹಿಂದೆ ಕೂತ್ಕೊಳ್ಳಿ, ಗಾಡಿಯಲ್ಲಿ ಯಾರು ಬಾಕಿ ಆದ್ರೆ ನೂಕ್ಲಿಗೆ ಒಂದು ಜನ ಬೇಕಲ್ಲ ಬ್ರೋ ಯಾರಾದ್ರು.
ಕೂತ್ಕೊಳ್ಳಿ ಅಕ್ಕ ನೀವು ಹಿಂದೆ, ಮುಂದೆ.
ಅದೇನ್ ತೊಂದ್ರೆ ಇಲ್ಲ. ಯಬಾ, ಅಜ್ಜಿ ಮುಂದೆನಾಗಾದ್ರೆ ನನ್ನ ಜೊತೆನಾ? ನಾನು ಮತ್ತೆ ಅಜ್ಜಿ ಮುಂದ್ಗಡೆ, ನೀವೆಲ್ಲ ಹಿಂದ್ಗಡೆ ಕೂತ್ಕೊಳ್ಳಿ ಬ್ರೋ. ಆದ್ರೂ ನಾನು ಯೋಚನೆ ಮಾಡುದು ಹೇಗೆ ಇವರು 5 ರೂಪಾಯಿ 15 ರೂಪಾಯಿ ಕಮ್ಮಿ ಮಾಡಿದ್ರು. ನಾನು 1010 ರೂಪಾಯಿದು ಪೆಟ್ರೋಲ್ ಹಾಕಿದೆ, ಬಟ್ ಇವಾಗ ನಾಯರದಲ್ಲಿ ಡಿಸ್ಕೌಂಟ್ ಆಗ್ತಾ ಉಂಟು. ಅದು ಆಟೋಮೆಟಿಕ್ ಜನರೇಟ್ ಆಗ್ತಾ ನಮಗೆ ಎಷ್ಟು, ನಮ್ಮ ನಂಬರ್ಗೆ ಎಷ್ಟು ಉಂಟು ಅಂತ ಆ ಥರನ?
ಅವರೇ ಹಾಗೆ ಡಿಸ್ಕೌಂಟ್ ಕೊಡುದು.
ಓಹ್, ಆಗ್ಬೋದು ಮರ. ಹಾಗಾದ್ರೆ ಲೀಟ್ರಲ್ಲಿ ಎಷ್ಟು ಕಮ್ಮಿ ಆಯಿತು?
1000 ರೂಪಾಯಿಗೆ 2000 ರೂಪಾಯಿಗೆಲ್ಲ.
100 ರೂಪಾಯಿ ಥರ ಪೆಟ್ರೋಲ್ ಸಿಕ್ಕಿದಾಗೆ ಆಯ್ತಾ ನಮಗೆ ಇವಾಗ? ಈಗ 100 ರೂಪಾಯಿ ಸಮಥಿಂಗ್ ಉಂಟಲ್ಲ ರೇಟ್, 100 ರೂಪಾಯಿಗೆ ಸಿಕ್ಕಿದಾಗೆ ಆಯ್ತಲ್ಲ ಪೆಟ್ರೋಲು. ನಾಯರದಲ್ಲಿ ಪೆಟ್ರೋಲ್ ಹಾಕ್ಸಿ ಯಾರಾದ್ರೂ ಹಾಕ್ಸೋದಾದ್ರೆ ಆಯ್ತಾ? ಇವಾಗ ಡಿಸ್ಕೌಂಟ್ ನಡೀತಾ ಉಂಟು. ಮೋಸ್ಟ್ಲಿ ಸೇಲ್ಸ್ ಕಮ್ಮಿ ಇರ್ಬೋದು ಅವರಿಗೆ ಅಲ್ಲ.
ಯಾವ ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು?
ಎಂತ ಬ್ರೋ, ಎಂತೆಂತ ಸ್ಪೆಷಲ್ ಎಂತ ಅಂದೆ ಬಾಬೆ? ಮಟನ್ ಮತ್ತೆ ಬೇರೆ ಎಂತ ಮಾಡಿದಾರಂತೆ?
ಬಾಬಾ ರಾತ್ರಿ ಕಾಡಿಗೆ ಹೋಗಿ ಕಾಡಿಂದಲೇ ಒಂದು ಇದು.
ಗೊತ್ತಿಲ್ಲ ಅಣ್ಣ.
ನನಗೆಲ್ಲ ಫೋನ್ ಮಾಡಿ ಗಣೇಶ್ ಬಾಬಾ ಎಂತ ಹೇಳಿದ್ರು ಗೊತ್ತುಂಟಾ? ಕಾಡಿಂದ ಭಯಂಕರ ಸ್ಪೆಷಲ್ ಇಲ್ಲ, ಕಾಡಿಂದ ತಂದಿದ್ದೇವೆ ನಿಮಗೆ, ಕಾಡಿಂದ ತಂದಿದ್ದೇವೆ ಅಂತ ಹೇಳಿ ಎಂತ ಎಂತ ಅಂತ ತಿನ್ಸಿದ್ದಾರೆ ಅಂತ ಗೊತ್ತಿಲ್ಲ ಬ್ರೋ. ಕಾಡ್ ನಿಮಗೆ ಫೋನ್ ಬಂದಿದ್ದಾ?
ಎಂತ ಫೋನು ಮತ್ತೆ?
ಹೌದಾ?
ಆಟದಡಿಲಿ ಹೊರಟದ್ದು ಈಗ.
ಓ, ಕಾಡಲ್ಲಿ ಆಗದ ಈಗ ಬಂದದ್ದು. ನಾನು ಅದೇ ಅನ್ಕೊಂಡೆ, ನಾವಿಬ್ರೇ ಹೋಗುವ ಅಂತ ಇದ್ವಿ. ನನಗೆ ಬೆಳಿಗ್ಗೆ ಬೆಳಿಗ್ಗೆ ಗಣೇಶ ಬಾವ ಒಂದು ಫೋನ್ ಬಂತು, ಕಾಡಿಂದ ಕಾಡು ಹಿಡಿದು ಪತ್ತದ ಕೊಣತ್ತದೆ ಮನೆ ನಿಂಗೆ ಭಯಂಕರ ಗಮ್ಮತ್ತುಂಟು ಅಂತ. ಈಗ ಹೋದ ಕೂಡಲೇ ಊಟ ಕೊಟ್ರೆ ಭಾರಿ ಸಂತೋಷ, ಹೊಟ್ಟೆ ಫುಲ್ಲು ಕಾವು ಕಾವು ಅಂತ ಹೇಳ್ತುಂಟು.
समझ रहे हो? समझ रहे हो आप? समझ रहे हो ना?
ಅಲ್ಲಿ ಹೋದ ನಂತರ ಕಷ್ಟ ಸುಖ ಎಲ್ಲ ಮಾತಾಡ್ಲಿಕ್ಕಿಲ್ಲ ಅಜ್ಜಿ.
ಆಯ್ತು ಆಯ್ತು.
ಕಷ್ಟ ಸುಖ ಎಲ್ಲ ಮಾತಾಡ್ಲಿಕ್ಕಿಲ್ಲ ರಪ್ಪ.
ಸುಮ್ಮನೆ ಇರ್ಬೇಕೆಲ್ಲರ ಸಮ ಎಂತ ಮಾತಾಡುದು ಮಾತಾಡುವ.
ಎಂತ ಮಾತಾಡಿದ್ರೆ ಮಾತಾಡು, ಎಂತ ತುಂಬಾ ಮಾತಾಡಿದ್ರೆ ಹೇಳುವ, ಊಟ ಮಾಡ್ಕೊಂಡು ಮಾತಾಡುವಲ್ಲ ಅಂತ.
ಆಯ್ತು ಬಿಡು.
ಕುಡಿಯೋರಿಗೆ ಸ್ವಲ್ಪ ಬೇಗ ಕ್ವಾರ್ಟರ್ ಕೊಡಿ ಅಂತ ಹೇಳಿ.
ಈಗ ನಿಮಗೆ ಅದೆಲ್ಲ ಉಂಟಾ?
ಏ ದೇವ್ರೆ,
ಮತ್ತೆ ಕುಡಿಯೋರಿಗೆ ಬೇಗ ಕೊಡ್ಬೇಕಲ್ಲ.
ದೇವಾ, ಅದು ಬ್ಯಾನ್ ಮಾಡಿದ್ದಾರೆ ಅಜ್ಜಿ, ಮೊನ್ನೆ ನಿನ್ನೆ ರಾತ್ರಿಯಿಂದ ಬ್ಯಾನ್ ಆಯ್ತು.
A few moments later.
ಓಹೋ, ಅಂಚಿನ ಬಾರ್ಸ ಮಾರೆ, ಸ್ಟೀರಿಂಗ್ ಸಿಗುದಿಲ್ಲ ಬ್ರೋ.
ಬರ್ಸವ.
ಗಾಡಿ ಟೈರ್ ಒಂದ್ಸತಿ ರೈಟಿಗೆ ಎಳಿತಾ ಉಂಟು. ಓ, ಎಂತ ಮಳೆ ಮಾರೆ. ಅಂದ್ರೆ ಮೊಬೈಲ್ ನ ಕಣ್ಣು ನಮ್ಮ ಕಣ್ಣಿಗಿಂತ ಶಾರ್ಪ್ ಉಂಟು ಆಯ್ತಾ?
ಭಾರಿ ಚಂದ ಕಾಣ್ತಾ ಉಂಟು.
ಭಯಂಕರ ಎಷ್ಟು ನೀಟ್ ಕಾಣ್ತಾ ಉಂಟು ನೋಡಿ. ಇಲ್ಲಿ ಬಸ್ ಕಾಣ್ತಾ ಉಂಟು, ನಮಗೆ ಬರಿ ಕಣ್ಣಿಗೆ ಕಾಣ್ತಾನೆ ಇಲ್ಲ ಸರಿಯಾಗಿ. ಈಗ ಕಾಣ್ತದೆ
ಅಣ್ಣ, ಬಸ್ ಉಂಟು ಹತ್ರ.
ಮಾತ್ರ ಬಂತು. ಹೌದು, ಅಷ್ಟು ಕಾಣುದಿಲ್ಲ. ನಾನೇನು ಕುಲ್ಡಣ, ಇವಳು ನನ್ನ ಚಲ್ಲು ಮಾಡಿದಾಗ ಆಯ್ತು ಬ್ರೋ. ಹಾಗಾದ್ರೆ
ಬಸ್ ಉಂಟು, ಇಲ್ಲೇ ಹತ್ರದಲ್ಲೇ ಉಂಟು.
ಬಸ್ ಅಲ್ಲ ಅಣ್ಣ, ಗಾಡಿ ಉಂಟು ಅಂತ. ಎಲ್ಲಿ ಉಂಟು? ಇಲ್ಲಿ ಹತ್ರದಲ್ಲಿ ಉಂಟು
ನಂಗೆ ಅವನು ವಿಡಿಯೋದಲ್ಲಿ ನೋಡ್ತಿಲ್ವ ಅಂತ ಹೇಳಿ ಆಯ್ತು ಅದಕ್ಕೆ.
ಅಣ್ಣ. ಮೊಬೈಲ್ ಚಂಡಿ ಆಗ್ತೈತೆ ಮೊಬೈಲು. Dharmasthala ದ್ವಾರ ನೋಡಿ ಅಜ್ಜಿ. ಸ್ವಾಮಿ ಮಂಜುನಾಥ. ರಶ್ ಎಲ್ಲಿಗೆ? ಈ ಮಳೆಗೆ ಯಾರು ಬರ್ತಾರೆ? ಈಗ ಮಳೆಗೆ ಜನ ಕಮ್ಮಿ ನೋಡಿ.
ಈಗ ಒಳ್ಳೆ ಜನ ಕಡಿಮೆ ಇದೆ.
ಈಗ ನೋಡಿ ಇಲ್ಲಿ
ಈಗ ಅದು ಹೇಳಲಿಕ್ಕೆ ಇಲ್ಲ, ಜನ ತುಂಬಾನೇ ಇರ್ತದೆ.
ಭಯಂಕರ ಜನ ಇರ್ಬೋದಲ್ಲ
ಇವತ್ತು ಶನಿವಾರ, ಇವತ್ತು ಯಾವ ವಾರ? ಭಾನುವಾರ.
ಭಾನುವಾರ. ಇಲ್ಲ ಇದ್ರು Dharmasthala ದಲ್ಲಿ ಯಾವತ್ತು ಜನ ಕಮ್ಮಿ ಆಗುದಿಲ್ಲ, ಭಯಂಕರ ರಶ್ ಇರ್ತದೆ.
ಭಯಂಕರ ಜಾರ್ತದಂತೆ.
ಹೌದಾ? ವಿಚಾರ ಉಂಟಾ? ಓಕೆ, ನಾವೀಗ ಕವನೊಂದು ಮನೆಗೆ ಬಂದು ತಲುಪಿದ್ದೇವೆ. ಇಲ್ಲಿ ಭಯಂಕರ ಸ್ಪೆಷಲ್ ಆಗಿದೆ ಅಂತ ಹೇಳಿ ಪುಟ್ಟ ಹೇಳ್ತಿದ್ದ ನೋಡುವ. ಮಾಡುದು ನೋಡವ ಚಡ್ಡಿಗೆ ಸಹ ಕೈ ಹಾಕೊಂಡು. ಅಜ್ಜಿ ಪೋಯ್ ಮನಸ್ಸಿಗೆ ಡೈರೆಕ್ಟ್ ಫಸ್ಟ್ ಮನಸ್ಸು ಬುಕ್ಕ ಬಾಕಿದ.
ಅಂದ ಮನಸ್ಸು.
ಹಾ
Wait for it. Here it comes. Almost there.
ಸುಕ್ಕ ಇದೆ, ಬಿರಿಯಾನಿ ಇದೆ, ಚಿಕನ್ ಗ್ರೇವಿ ಇದೆ, ಆದ್ಮೇಲೆ ಇದು ಶೇವಿಗೆ ಇದೆ, ಮಟನ್ ಇದೆ, ರೈಸ್ ಇದೆ.
ಹಾ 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 ಮಟನ್ ಅಲ್ಲಿ ಇವನ್ ತೋರ್ಸಿಗಿಂತ ನಾನೇ ತೋರಿಸ್ತೇನೆ. ಎಂತೆಲ್ಲ ಉಂಟು? Chicken sukka, chicken gravy, salad, mutton biryani. ಇದೆಂತ ಇದು? ಇದೆಂತ ನೋಡುವ. ಹಾ, ಇದು ಮಟನ್ ಗ್ರೇವಿಯಾ?
Mutton gravy.
ಇದು ಇನ್ನೊಂದು ಐಟಮ್ ಉಂಟು ಅಂತ ಎಂತ ಎಂತ ಅಲ್ಲಂತೆ. ಒಳ್ಳೆ ಒಂದು ಅಕ್ಕಿ ರೊಟ್ಟಿ ಮಾಡಿದ್ದಾರೆ. ಬಾಬಾನ ನೋಡ್ಬೇಕಂದ್ರೆ ಗಣೇಶ್ ಬಾವ ಒಂದು ಮುಖ ನೋಡಿದ್ರೆ ಆಯ್ತು, ಯಾಕಂದ್ರೆ ಗಣೇಶ್ ಬಾವ ಅಂತ ಇದ್ದಾರೆ. ಇವ್ನು ನೋಡು, ಬಾಡಿ ಬಿಲ್ಡರ್ ನೋಡು. ಒಂದು ಇದು ಎಷ್ಟು ಹೀಗೆ ಮಾಡು, ಫುಲ್ ಫುಲ್ ಶಕ್ತಿ ತೋರಿಸು, ಎಷ್ಟು ಉಂಟು ನೋಡು ನೋಡ. ತೊಂದರೆ ಇಲ್ಲ, ಸಾಧಾರಣ ಉಂಟು. ಈಗ ಮಟನ್ ತಿಂದಾಗ ಸ್ವಲ್ಪ ಜಾಸ್ತಿ ಆಗ್ಬೋದಂತಲ್ಲ.
ಈ ಸತಿ ನೀವು ನನ್ನ ಹುಲಿ ವೇಷ ನೋಡ್ಲಿಕ್ಕೆ ಬರ್ಬೇಕಾಯ್ತಾ?
ಖಂಡಿತ ಬರುವ. ಇವತ್ತು ನೆಕ್ಸ್ಟ್ ನಾನು ಲಾಸ್ಟ್ ಟೈಮ್ ಅಲ್ಲಿ ಇವನಿಗೆ ಹುಲಿವೇಷ ಆಗ್ಲಿಕ್ಕೆ ಎಂತ ಒಂದು ಸೂತಕ್ಕಾಗಿ ಇವನಿಗೆ ಹಾಕ್ಲಿಕ್ಕೆ ಆಗಿಲ್ಲ.
ಕಂಚಿನ ಸೂತಕ.
ಈ ಸರ್ತಿ ಬ್ಲಾಗ್ ಅಲ್ಲಿ ಇವನೊಂದು ಹುಲಿವೇಷದ್ದು ನಾನು ಖಂಡಿತ ವಿಡಿಯೋ ಮಾಡಿ ಹಾಕ್ತೇನೆ ಅಲ್ಲ. ಈ ಸರ್ತಿ
ಮಂಜಂದು ಹೋದ ವರ್ಷ ಮಂಜಂದು.
ನಂದು ಭಾವ ಸಹ ಇದ್ದಾನೆ ಅದರಲ್ಲಿ, ಮಂಜ ಸಹ. ಸೊ ಮಂಜ ಮತ್ತೆ ಇವನು ಒಟ್ಟಿಗೆ ಹುಲಿವೇಷ ಎಲ್ಲ ಮಾಡ್ತಾನೆ, ಅದನ್ನು ನಾನು ತೋರಿಸ್ತೇನೆ.
ನನ್ನ ಅಣ್ಣ.
ಇವನ ಅಣ್ಣ. ಎಸ್, ಕ್ಯಾಟ್ರಿಂಗ್ ಸರ್ವಿಸ್ ಸಹ ಕ್ಯಾಟ್ರಿಂಗ್ ಅಲ್ಲಿ ಕೊಟ್ಟಾಗಿ ಕೊಡುದಾ? ಇದು ಕ್ಯಾಟ್ರಿಂಗ್ ಸುಲಭ ಆಗ್ತದೆ ಅಂತ ಹೇಳಿ. ಎಂತೆಂತ ಆಗ್ತಾ ಉಂಟು ಸೇಮಿಗೆ? ಮತ್ತೆ ಫಸ್ಟಿಗೆ ಬಿರಿಯಾನಿ, ಮತ್ತೆ ಇದೆಂತ ಇದು ಮಟನ್ ಗ್ರೇವಿ, ಇದು ಮಟನ್ ಬಿರಿಯಾನಿ, ಮಟನ್ ಗ್ರೇವಿ. ಶೇಖರಣ್ಣ ಹೇಗಾಗಿದೆ ಬಿರಿಯಾನಿ? ಟಾಪ್ ಆಗಿದೆ.
ಯಾರು ಮಾಡಿದ್ದು?
ನಿಶ್ಚಯ ಹೇಗಾಗಿದೆ ಬ್ರೋ? ನಿನ್ನ ಅಮ್ಮನೇ ಮಾಡಿದ್ರು ಬ್ರೋ ಬಿರಿಯಾನಿ. ನಾನು ಸಹ ಒಂದು ಟೇಸ್ಟ್ ಮಾಡಿ ನೋಡ್ತೇನೆ, ಟೇಸ್ಟ್ ಮಾಡಿ ಆಮೇಲೆ ಲಾಸ್ಟಿಗೆ ಸಿಗ್ತೇನೆ. ಅದಕ್ಕಿಂತ ಮುಂಚೆ ಎಲ್ಲ ನಡುವೆ ಮಾತಾಡೋದು, ಊಟ ಮಾಡುವಾಗ ಜಾಸ್ತಿ ಮಾತಾಡ್ಲಿಕ್ಕಿಲ್ಲ, ಅದಕ್ಕೋಸ್ಕರ ಫಸ್ಟ್ ಇದನ್ನು ಮುಗಿಸ್ಕೊಳ್ತೇನೆ. ನೋಡು ನೋಡು ಅವಳನ್ನ ನೋಡಿ, ಕಲಿಯಲ್ಲಿ ನೋಡಿ ಎಷ್ಟು ಚಂದ ಕಲಿ ಇದು ಮಕ್ಕಳನ್ನ ಆಡಿಸ್ತಿದ್ದಲ್ಲ ನೋಡು.
ಚಾಮಿ ಚಾಮಿ ಅಲ್ಲ ನಂದು.
ಅವಳಿಗೆ ಗೊತ್ತಾಯ್ತು ನೋಡು, ಆಗ ಅಳ್ತಾ ಇದ್ಲಲ್ಲ ನೋಡು, ಬಾಬಿದ ಕೈಗೆ ಹೋದ ಕೂಡಲೇ ಅಳುದನ್ನೇ ನಿಲ್ಸಿದ್ಲು. ಮಕ್ಕಳಿಗೆ ಸಹ ಗೊತ್ತಾಗ್ತದೆ ಅಲ್ಲ, ಇನ್ನು ಗೊತ್ತಾಗ್ಬೋದಲ್ಲ. ಮೊನ್ನೆ ಇಷ್ಟು ದಿನ ಅಲ್ಲಿ ಇದ್ಲಲ್ಲ ಮನೇಲಿ, ಅದರಿಂದಾಗಿ ಗೊತ್ತಾಗ್ತಾ ಉಂಟು ನೋಡು. ಇಷ್ಟು ದಿನ ಮೊನ್ನೆ ಎಲ್ಲ ಮನೇಲಿ ಇದ್ಲಲ್ಲ, ಅದಕ್ಕೆ ಗೊತ್ತಾಗ್ತಾ ಉಂಟು, ಇದರ ಗೊತ್ತಾಗ್ತಿಲ್ಲ ಆಯ್ತು ನೋಡಿ. ಸೊ ನೋಡಿ, ನಮ್ಮ ಕಾರು ತೆಗೆಯದೆ ತೆಗೆಯದೆ ಯಾವಾಗಲೂ ಮಳೆಗಾಲದಲ್ಲಿ ಎಂತ ಅಂತ ಹೇಳಿದರೆ ಈ ವೆಹಿಕಲ್ನ ಸ್ವಲ್ಪ ಓಡಿಸಬೇಕು. ಇಲ್ಲದಿದ್ರೆ ಏನಾಗುತ್ತೆ ಅಂತ ಹೇಳಿದರೆ ಅದರ ಬ್ಯಾಟ್ರಿ ವೀಕ್ ಆಗ್ತದೆ. ನನ್ನ ಗಾಡಿ ಸಹ ಸೇಮ್ ಬ್ಯಾಟ್ರಿ ವೀಕ್ ಆಗಿದೆ. ಬ್ಯಾಟ್ರಿ ವೀಕ್ ಆಗಿ ಮೊನ್ನೆಯಿಂದ ಟೈರ್ ತಂದಿದ್ದೇನೆ, ಟೈರ್ ಹಾಕಲಿಕ್ಕೆ ಸಹ ಪುಡ್ಸೋದಿಲ್ಲ ನೋಡಿ. ಟೈರ್ ಅದರಲ್ಲೇ ಉಂಟು ಸ್ಟೆಪ್ನಿಯಲ್ಲಿ. ಸ್ಟೆಪ್ನಿ ಚೇಂಜ್ ಮಾಡಿ ಒರಿಜಿನಲ್ ಟೈರ್ ಅದಕ್ಕೆ ಒಂದು ಹಾಕುವಂತ ನೋಡಿ, ಈ ಸೈಜ್ ಹಾಕಬೇಕು. ಇಲ್ಲದಿದ್ರೆ ಅದೊಂದು ಅನ್ಬ್ಯಾಲೆನ್ಸ್ ಆಗ್ತದೆ. ಇಲ್ಲದ್ರೆ ಒಂದು ಟೈರ್ ಜಾಸ್ತಿ ಒಳಗಡೆಯಿಂದ ಸವಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಾನು ನಿಮಗೆ ಎಕ್ಸಾಂಪಲ್ಗೆ ತೋರಿಸ್ತೇನೆ ಹೇಗೆ ಆಗಿದೆ ಅಂತ ನೋಡಿ. ನನ್ನ ಈ ಟೈರ್ ಕೂಡ ಹೊರಗಿಂದ ಬ್ಯಾಲೆನ್ಸ್ಡ್ ಆಗಿ ಉಂಟು, ಬಟ್ ಒಳಗಡೆಯಿಂದ ಸ್ವಲ್ಪ ಸೌದಿದೆ ಆ್ಯಕ್ಚುಲಾಗಿ. ಲಕ್ಷ್ಮಿಯ ಮಾವನ ಮನೆಯಿಂದ ನಾವು ಲಕ್ಷ್ಮಿಯ ಮನೆಗೆ ಹೊರಟ್ವಿ. ಹೋಗ್ಬೇಕಂದ್ರೆ ನಡುವಲ್ಲಿ ನೇತ್ರಾವತಿ ಸ್ನಾನಘಟ್ಟ ಸಿಗುತ್ತೆ. ಸೊ ಅಲ್ಲಿಗೆ ಒಂದು ರೌಂಡ್ ಹೋಗಿ ಹೋಗೋಣ ಅಂತ ಹೇಳಿದ್ರು, because ತುಂಬ ನೀರಿರುತ್ತೆ ಇವಾಗ. ಅದನ್ನು ಒಂದು ರೌಂಡ್ ನೋಡ್ಕೊಂಡು ಹೋಗೋಣ ಅಂತ. ಬನ್ನಿ, ನಿಮಗೆ ನಾನು ನೇತ್ರಾವತಿ ಸ್ನಾನಘಟ್ಟ ಹೇಗಿರುತ್ತೆ, ಮಳೆಗಾಲದಲ್ಲಿ ತುಂಬಿ ಹರಿತಾ ಇದ್ದಾಳೆ ನೇತ್ರಾವತಿ, ಒಂದು ರೌಂಡ್ ಹೋಗಿ ನೋಡ್ಕೊಂಬರೋಣ. ನಿಮಗೆ ನೇತ್ರಾವತಿ ನದಿ ತೋರಿಸುವಂತ ಆಯ್ತು ನೋಡಿ. ನೇತ್ರಾವತಿ ನದಿಯಲ್ಲಿ ಎಷ್ಟು ನೀರುಂಟಂದ್ರೆ ಈಗ ಆಹಾ ಸಿಕ್ಕಾಪಟ್ಟೆ ನೀರುಂಟು. ಏನಾದರೂ ಸ್ವಲ್ಪ ಮಿಸ್ ಆದರೆ ಅಷ್ಟೇ ಕತೆ. ಮಳೆ ಅಬ್ಬರ ಜಾಸ್ತಿ ಆಗಿ ನೀರೆಷ್ಟು ಉಂಟು ನೋಡಿ. ಆಹಾ, ಫುಲ್ಲು ತುಂಬಿ ಹರಿತಿದ್ದಾಳೆ ನೇತ್ರಾವತಿ ನೋಡಿ ಫುಲ್ಲು. ಇವಾಗೆಲ್ಲ ನಿಜವಾಗ್ಲೂ ಈಗ ದೇವಸ್ಥಾನಕ್ಕೆ ಬರ್ಬೇಕಲ್ಲನೆ. ಈಗ ದೇವಸ್ಥಾನಕ್ಕೆ ಬಂದ್ರೆ ಜನನೇ ಇಲ್ಲ ನೋಡಿ, ಎಷ್ಟು ಖಾಲಿ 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 ಖಾಲಿ. ಸೀಸನ್ ಆಫ್ ಸೀಸನ್ ಅಲ್ಲಿ ನಿಜವಾಗ್ಲೂ ದೇವಸ್ಥಾನಕ್ಕೆ ಬರ್ಬೇಕು, ದೇವರ ಸಹ ಚಂದ ದರ್ಶನ ಆಗ್ತದೆ. ಎಲ್ಲಿ ಉಂಟು ಬ್ರೋ ಎಂತ
ಕಣ್ಣೇ ಇಜ್ಜಿಂದ
ನಾನದು ಮಣ್ಣು ಅಂತ.
ಬನ್ನಿ ಅಣ್ಣ, ನೀವು ಸಹ ನೀವೆಲ್ಲ ಬೇಜಾರು ಹೋಗಬೇಡ, ಅಲ್ಲಿ ನೀರುಂಟು, ಬನ್ನಿ ತೊಳ್ಕೊಳ್ಳುವ.
ಎಲ್ಲಿ ಹೋದ್ರು ಸಹ ಹಾಗೆ ಅಂತ ಒಂದು ಹಲ್ಲಿ ಗುಗ್ಗು ಎಲ್ಲ
ಯಾರು ಬ್ರೋ ಅಲ್ಲಿ ಗುಗ್ಗಂತೆ ಬ್ರೋ, ನಿನಗಿಂತ ಅಜ್ಜಿಯೇ ಪರವಾಗಿಲ್ಲ ಎಷ್ಟು ಸಹ. ಈ ನಮ್ಮನೆ ನೆರಡೆ ಸ್ಟ್ರಾಂಗ್ ಆಗಿ.
ನಾವೇಗ ಬಂದು ಎಲ್ಲಿ ಹೋದ್ರು ಕೆಸರು ತುಂಬಿಕೊಂಡು ಬರ್ತದೆ.
ಯಾರು ಬ್ರೋ ಈ ತರ ಬೈಕಲ್ಲಿ ತಿಂತಿರೋದು? ನಂದು ಬ್ಲಾಗಿಗೆ ಒಂದು ಪರ್ಫೆಕ್ಟ್ ಕಂಟೆಂಟ್ ಸಿಕ್ಕಿದೆ ಬ್ರೋ. ಬಲಿಕ ಬಕ್ರ ಆಗಿ ಬಿಟ್ಟಿಲ್ಲ ಬ್ರೋ. ಅಲ್ಲ ಅಷ್ಟು ಜನ ಕಾಣ್ತಾ ಉಂಟು ಅಲ್ಲಿ ಕೆಸರು ಇರುದು. ಹೋಗಿ ಹೋಗಿ ಅದಕ್ಕೆ ಕಾಲು ಹಾಕೊಂಡು ಬಂದೆ ಸರಿ ಅಮ್ಮನ ಕೈಯಿಂದ ನೆರಡ್ಡೆ. ಏ ಅಜ್ಜಿಗೆ ಇಲ್ಲಿ ತನಕ ಮಾತ್ರ ಉಂಟು, ಇದರಿಂದ ಆಚೆ ಇಲ್ಲ ಅಜ್ಜಿಗೆ. ಇಲ್ಲಿ ಇಲ್ಲಿ ಬಂದ್ರೆ ಇಲ್ಲಿ ಅಜ್ಜಿ ಇಲ್ಲೊಂದು ಮಾರ್ಕ್ ಹಾಕಿದ್ದೇನೆ, ಇಲ್ಲಿ ತನಕ ಮಾತ್ರ, ಇದರಿಂದ ಆಚೆ ಹೋಗ್ಲಿಕ್ಕಿಲ್ಲ ನೀವು. ಬನ್ನಿ.
ಬರ್ತದೆ
ಇನ್ನೋ ಇನ್ನೋ ಮಾಡು ಬ್ರೋ, ಇನ್ನೋ ಮಾಡು, ಇನ್ನೋ ಮಾಡು ಅಂತ.
ಅಮ್ಮ ಪೂರ.
ಅವನು ಸುಮ್ಮನೆ ಅಮ್ಮನ ಉರಿಸ್ತಿದ್ದಾನೆ ಆಗಿಂದ. ಬೈಕಲ್ಲಿ ನಿಮಗೆ ಜಾಲಿ ಆಗ್ತಾ ಇಲ್ಲ ಬ್ರೋ ಅಮ್ಮನ ಹತ್ರ. ಆ ಇವಳು ಊರು ಬಿಟ್ಟು ಒಂದೊಂದು ವಾರ ಆಯ್ತಲ್ಲ, ಅದಕ್ಕೆ ಅಡ್ವಾನ್ಸ್ ಆಗಿ ಬೈಕಲ್ಲಿ ತಿಂದ ನೀನು. ಓ ಬೇಗ ಪಟ ಪಟ ಅಂತ. ಅಯ್ಯೋ ದೇವ್ರೆ,
ಅಯ್ಯೋ ಮತ್ತೆ ತಗೊಳ್ಳಿ, ಎಲ್ಲ ಒದ್ದೆ ಆಗ್ತದೆ. ಹಿಂದೆ ಬ್ಯಾಗು ನಂದು ಬಟ್ಟೆ ಎಲ್ಲ ಒಗ್ದ ಮಾತ್ರ ಉಂಟು ಅದ್ರಲ್ಲಿ.
ಎಲ್ಲಿಟ್ಟು ಮಾತ್ರ ದೇವ್ರೆ. ಇವ್ರದ್ದು ಮನೆ ಹತ್ರ ಬರುವಾಗ ಬರುವಾಗ ಮಳೆ ಮಾರೆ.
ಹಾ ಇಲ್ಲಿ ಇಡಿ, ಮತ್ತೆ ಮಳೆ ಬಿಟ್ಟು ಕೊಡೆ ತಂದು ಮತ್ತೆ ಇಟ್ಕೊಂತೇನೆ ಬಿಡಿ.
ಎಲ್ಲಿಡ್ಬೇಕು? ತಗೊಂಡೋಗ್ತೀಯಾ? ನಿಮ್ಮ ಅಪ್ಪನ ಕಲ್ಸುವ ಬಿಡು ಬಾ.
ನೀವು ಯಾರು ವಿಡಿಯೋ ಮಳೆ ಬರ್ಬೇಕಾದ್ರೆ ನೋಡಿ ಅಲ್ಲಿ ಜೋರ್ ಬಂದ್ರೆ ಅಲ್ಲಿ ಅವ್ರು.
ಅಲ್ಲ ಲಕ್ಷ್ಮಿ ಹೇಳುದು ಅಪ್ಪನಿಗೆ ಹೋಗಿ, ಹೌದು ಅಪ್ಪನಿಗೆ ಹೋಗಿ ಹೇಳ್ತಿದ್ದಾಳೆ, ಇದು ಮಾವ ಮಾವ ಅಂತ ಹೇಳ್ತಿದ್ದಾಳೆ.
ಯಾರೋ ಒಬ್ಳೆ ಬಂದಿದ್ದ ನಾನು.
ಇನ್ನೊಂದು ಒಂದು ವಾರ ಕಾಲದು ಇಲ್ಲಿ ಬರುವಾಗ ನನ್ನ ಹೇಳ್ತಾಳೆ ಅಣ್ಣ ಅಂತ, ನಿನ್ನ ಹೇಳ್ತಾಳೆ ಅತ್ತಿಗೆ ಅಂತ, ನಿಶಾಂತ್ರೆ ಅಂತ ಹೇಳ್ಬೋದು, ಮಾವ ಅಂತ ಹೇಳ್ತಾಳೆ.
ಹೌದು, ತಮ್ಮ ಬಂದಿದ್ದ ಕರ್ಕೊಂಡು ಬರ್ಲಿಕ್ಕೆ. ತಮ್ಮ ಬರ್ತಿದ್ದಾನೆ
ಕನ್ಫ್ಯೂಸ್ ಆಗಿ.
ಮಳೆ ಬರ್ತಿತ್ತು.
ಎಷ್ಟು ಚಿಕ್ಕವನಿದ್ದ ಇಷ್ಟು ದೊಡ್ಡವನಾಗಿದ್ದಾನೆ. ಒಂದು ಬರ್ತಡೇದು ವಿಡಿಯೋ ಹಾಕಿದ್ದೆ ನಾನು, ಅದರಲ್ಲಿ ಬರೀ ಸಣ್ಣವನಿದ್ದ. ಒಂದು ವರ್ಷದ ಬರ್ತಡೇ ವಿಡಿಯೋ ಮಾಡಿದ್ದಾನೆ ಗೊತ್ತಾ ನೀನು? ನನ್ನ ಕಳ್ಳ. ಓಯ್ ಇಲ್ಲಿ ನೋಡಿ, ಇಲ್ಲಿ ಅವನಿಗೆ ಎಲ್ಲಿಗೆ ಬಂದಿದ್ದೇನೆ ಅಂತ ಕನ್ಫ್ಯೂಸ್ ಆಗಿದೆ ಈಗ.
ಕೋಳಿ ಕೂತಿದ್ಯಾ? ಚಿಕ್ಕದಿರ್ಬೇಕಾದ್ರೆ ಕೇಳಿದೆ, ಅವ್ರು ಕೊಡ್ಲೇ ಇಲ್ಲ.
ಹೌದಾ? ಕೊಡ್ಬೇಡಿ ಅಂತ ಆಯ್ತಾ ಇವರಿಗೆ? ಇವರು ಮನೇಲಿದ್ದ ಪುಚ್ಚೆ ಸಾಕುದಿಲ್ಲ, ಮನೇಲಿ ಪುಚ್ಚೆ ಸಾಕುದ್ರಲ್ಲಿ ಬೈತಾ ಇರ್ತಾರೆ. ಯಾರಿಗೆ ಅದು ಇಲ್ಲಿ ಬಂದ್ರೆ ಮಾತ್ರ ಮನೇಲಿ ಬೈತಾ ಇರ್ತಾರೆ ಎಷ್ಟೊತ್ತಿಗೆ ನೋಡಿದ್ರು. ಹೌದು, ಇದು ಮಾತ್ರ ಭಯಂಕರ ಕ್ಯೂಟ್ ಉಂಟು. ಲಕ್ಷ್ಮಿ ಅವ್ರದ್ದು ಪಕ್ಕದ ಮನೆಯಲ್ಲಿ ಬಂದಿದ್ದೇವೆ ನೋಡಿ, ಇಲ್ಲಿ ಪ್ರೇಮ ಆಂಟಿ ಇದ್ದಾರೆ, ಭಯಂಕರ ಟಿಕ್ ಟಾಕ್ ಸ್ಟಾರ್ ಅವರು ಅಲ್ಲ. ಪಾಪ್ಯುಲಾರಿಟಿ ಹೇಗೆ ಉಂಟು ಕೇಳ ಅವ್ರದ್ದು ರೀಲ್ಸ್ ಎಲ್ಲ ನೋಡಿ ನಾನು ಅವ್ರದ್ದು ಫ್ಯಾನ್ ಅವ್ರದ್ದು.
ನಾಚಿಕೆ, ಸ್ವಲ್ಪ ನಾಚಿಕೆ ಆಗ್ತದೆ.
ಸ್ವಲ್ಪ ನಾಚಿಕೆ ಆಯ್ತು ಅವ್ರಿಗೆ. ಹೌದು, ಅವರ ನಾನು
ಮತ್ತೆ ಅವರು ನನ್ನ ಹತ್ರ ಕೋಪ ಆಗಿದ್ದಾರೆ, ಅದು ವಿಷಯ ಗೊತ್ತಾಗ್ಲಿಲ್ಲ ಅವರಿಗೆ.
ಯಾಕೆ
ನಾನು ಅವರನ್ನು ಮಾತಾಡೋದಿಲ್ಲ ಅಂತೆ.
ಬಂದಾಗ ನೀನು ಮಾತಾಡ್ತಾ ಇಲ್ಲ ಅಂತ ಇದ್ದಾಗಂದ್ರೆ ಮಾತಾಡಿದ್ರೆ ಕ್ಯಾರೆ ಮಾಡಬೇಡಿ ಆಂಟಿ, ಆಯ್ತಾ? ಮಾತಾಡಿದ್ರೆ ನೀವಾಗಿ ಮಾತಾಡ್ತೇ ಬೇಡಿ, ಬೇಕಾದ್ರೆ ಮಾತಾಡ್ತಾರೆ, ಎಲ್ಲ ಕೂತ್ಕೊಳ್ಳಿ.
ಇವರಿಗೆ ಮುಂದೆ ತುಂಬ ಅಲ್ಲ.
ಅದು ಹಾಗೆ. ಫೈಟ್ ಮಾಡು, ಫೈಟ್ ಮಾಡು, ಫೈಟ್ ಮಾಡು, ಫೈಟ್ ಮಾಡು. ಫೈಟ್ ಮಾಡು, ಚಡ್ಡಿ ಹಾಕೊಂಡು ಫೈಟ್ ಮಾಡ್ಬೇಕು. ಇದು ನನಗೆ ಕಾಪಿ ರೈಟ್ ಬೀಳ್ತಾನ ಅಂತ ಈ ಸರ್ತಿ. ಆ ಸ್ವಿಮ್ಮಿಂಗ್, ಸ್ವಿಮ್ಮಿಂಗ್ ಅದು ಸ್ವಿಮ್ಮಿಂಗ್ ಅಷ್ಟೇ. ಹಾ, ಫೈಟ್ ಮಾಡು, ಫೈಟ್ ಮಾಡು, fight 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 fight
ನಿನ್ನ ಕೈ ಕಾಣ್ತದೆ.
fight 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 ಮಾಡು, ಫೈಟ್ ಮಾಡು, ಫೈಟ್ ಮಾಡು, ಫೈಟ್ ಮಾಡು. ಹಾಗೆ ಭಯಂಕರ ಫೈಟ್ ಮಾರೆ, ಕಾಲ್ ನೋವಾಗ್ತದೆ ಫೈಟ್ ಅಲ್ಲಿ. ಒರ್ಸು ಒರ್ಸು, ಸುಸ್ಸು ಮಾಡಿದ್ರೆ ಒರ್ಸ್ಬೇಕಾಯ್ತಾ? ಹಾಗೆ ಸುಸ್ಸು ಮಾಡಿದೆ ಅಲ್ಲಿ. ಅಯ್ಯೋ ನೋಡಿ, ನಿಮಗೆ ಯಾರಿಗಾದ್ರೂ ಇಷ್ಟು ಒಳ್ಳೆ ಬುದ್ಧಿ ಉಂಟು? ಅವನೇ ಸುಸ್ಸು ಮಾಡ್ದ, ಅವನೇ ಒರೆಸ್ತಿದ್ದ ನೋಡಲ್ಲಿ. ಕ್ಲೀನ್ ಆಗ್ಬೇಕು ಮಗನೇ, ಕ್ಲೀನ್ ಒರೆಸಿ.
ಕ್ಲಾಪ್ ಮಾಡಿ ಆಯ್ತು.
ಎಷ್ಟು ಕ್ಲೀನ್, ಒಂದ್ ಸ್ವಲ್ಪ ಸಲಿ
ಇಲ್ಲಿ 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 ರಾಟಿದೆ, ಇಲ್ಲಿ ರಾಟಿದೆ.
ಸ್ವಲ್ಪ ಸೈಡಲ್ಲಿ, ಸೈಡಲ್ಲಿ,
ಇಲ್ಲಿ ಇಲ್ಲೆಲ್ಲ ಇಲ್ಲೆಲ್ಲ
ಹಾ ಇಲ್ಲೆಲ್ಲ ಒರೆಸ್ಬೇಕು ಈಗ, ಕ್ಲೀನ್ ಆಗ್ಬೇಕು.
ಅವನು ಬಟ್ಟೆ ತೆಗಿತಿದ್ದಾನೆ ಅಲ್ಲ.
ಮತ್ತೆ ಒರೆಸಿದ ಅಲ್ಲ, ಅಷ್ಟು ನೀಟಾಗಿ ಒರೆಸಿದ. ಯಾರಿಗಾದ್ರೂ ಇಷ್ಟು ಬುದ್ಧಿ ಉಂಟು ನೋಡಿ, ಅವನೇ ಸುಸ್ಸು ಮಾಡ್ದ, ಅವನೇ ಒರೆಸಿದ ನೋಡಿ ಎಷ್ಟು ನೀಟಾಗಿ.
ಅಲ್ಲಿಯಾ?
ವೆರಿ ಗುಡ್ ಅಲ್ಲ? ಹಾ ಆಯ್ತು, ಅದೇ ನೋಡಿ ಒರೆಸಿ ಆಯ್ತು, ಆಯ್ತು, ಕ್ಲೀನ್ ಆಯ್ತು, ವೆರಿ ಗುಡ್. ಟಾಟಾ, ಬರ್ತೇನೆ ನೀನು?
ಟಾಟಾ ಮಾಡು.
ಟಾಟಾ, ಬಾಯ್ ಬಾಯ್. ಈಗ ಬೆಚ್ಚಾಯ್ತು, ಬಿಟ್ಟು ಹೋಗ್ತಾರೆ ಅಂತೇಳಿ. ನೀನೆಲ್ಲ ಕರ್ಕೊಂಡು ಹೋಗ್ಲಿಕ್ಕಿಲ್ಲ, ಸುಮ್ಮನೆ ಅಷ್ಟೇ. ನೀನು ಭಾರಿ ಹುಷಾರಿದ್ದಿ ನೀನು. ಎಲ್ಲಿಗೆ ಬರ್ತೀಯ ನೀನು? ಬರ್ತೀಯಾ ನಮ್ಮನೆಗೆ ಹೋಗೋಣ? ಸುಮ್ಮನೆ ತಮಾಷೆ ಮಾಡಿದ್ದು. ಈಗ ಹೋಗುವ ಕೂಗ್ತಾನಂತ ಮಾರ್ರೆ, ಅವನ ತಮಾಷೆ ಮಾಡಿ ಮಾಡಿ, ಹೋಗುವಾಗ ತಮಾಷೆ ಮಾಡಿ ಮಾಡಿ. ಎಲ್ಲಿ ನಮ್ಮ ಹೆಂಡ್ರು? ಭಯಂಕರ ಬೇಜಾರಾಗ್ತುಂಟು ಊಟ ಬಿಟ್ಟು ಹೋಗ್ಲಿಕ್ಕೆ. ವಾರ ಇಲ್ಲಲ್ಲ ಅಂತ ಸ್ವಲ್ಪ ಬೇಜಾರ್ಲಿದ್ದೇನೆ ಅಂತ ನಾನು ಪುಟ್ಟ ಅಂದ್ರೆ ಈಗ ಹೇಳಿದಷ್ಟೇ ಅಷ್ಟೊತ್ತಿಗೆ ನೀ ಬಂದಿ. ಸತ್ಯ ಅಲ್ಲ?
ನಾಟಕ ನಿಮ್ದು ನಾಟಕ ಮರೆ.
ಇಲ್ಲ, ಭಯಂಕರ ಬೇಜಾರ್ಲಿದ್ದೇನೆ. ಬೇಕಾದ್ರೆ ನನ್ನ ಮುಖದಲ್ಲಿ ಒಂದು ಸ್ವಲ್ಪ ಒಂದು ಕಾಣಿಸ್ತಾ ಇಲ್ಲ ಬ್ರೋ, ಒಂದು ಎಮೋಷನ್ ಸ್ವಲ್ಪ ಕಾಣಿಸ್ತಾ ಉಂಟು ಇಲ್ಲ? ನಿಜ ಹೇಳು
ನಿಜ
ನನ್ನ ಮೊಬೈಲ್.
ನೋಡು, ಕಣ್ಣೇ ಸ್ವಲ್ಪ ಕೆಂಪಾದಾಗೆ ಅನಿಸ್ತಾ ಉಂಟಾ, ಚೂರು ಲೈಟಾಗಿ ಎಲ್ಲ. ಭಯಂಕರ ಬೇಜಾರಿದ್ದೇನೆ, ಎಂತನಲ್ಲಿ ಬಿಟ್ಟು ಹೋಗ್ಬೇಕಲ್ಲ ಅಂತ ಒಂದು ಭಯಂಕರ ಬೇಜಾರು ಮನಸ್ಸಿನ ಒಳಗಿಂದ.
ಈ ತರ ನಾಟಕ ಮಾಡೋದು ನಾನು ನೋಡಿದ್.
ಸೊ ಲಕ್ಷ್ಮಣ ಇಲ್ಲಿ ಬಿಟ್ಟು ಹೋಗುದು ಇನ್ನೊಂದು 10 ದಿವಸ ಇಲ್ಲ, ನನಗೆ ಅಡಿಗೆಲ್ಲ ನಾನೇ ಮಾಡ್ಕೋಬೇಕಷ್ಟೇ ಅಂತ ಭಾರಿ ಬೇಜಾರಲ್ಲಿದ್ದೆ ನಾನು.
ಫೋನ್ ಪೇಗೆ ದುಡ್ಡು ಹಾಕ್ಬಿಡಿ, ಕಟ್ಟಾಗ್ತದೆ.
ಹಾ,
ಲಾಗಲ್ಲಿ ಗೊತ್ತಾಗ್ತದ? ಫೋನ್ ಪೇಗೆ ದುಡ್ಡು ಹಾಕ್ಬಿಡಿ, ಕಟ್ಟಾಗ್ತದೆ.
ದುಡ್ಡೇ ಅಯ್ಯೋ, ಯಾರಾದ್ರೂ ಈ ತರ ಹೇಳ್ತಾರ ಅಕೌಂಟಿಗೆ ದುಡ್ಡು ಟ್ರಾನ್ಸ್ಫರ್ ಮಾಡಬೇಡಿ ಅಂತ ಹೇಳಿ ಹೇಳುವ ಒಂದು ಅದೃಷ್ಟ ಸಿಗುದು. ಆಹಾ, ಕೇಳಲಿಕ್ಕೆ ಭಾರಿ ಖುಷಿ ಆಗ್ತಾ ಉಂಟು.
ಕೈಯಲ್ಲಿ ಕೊಡ್ಬೋದು.
ಇದೆಂತ ಲಾಜಿಕ್ ಬ್ರೋ, ಅಕೌಂಟಿಗೆ ಹಾಕ್ಬಾರ್ದಂತೆ ಕೈಯಲ್ಲಿ ಕೊಡ್ಬೇಕಂತೆ ದುಡ್ಡು. ಅದು ಎರಡು ಒಂದೇ ಅಲ್ಲ.
ಇಲ್ಲಿ ಫೋನ್ ಫಸ್ಟ್ ವರ್ಕ್ ಆಗಲ್ಲ ಅದು.
ಒಂದೆರಡು ದಿನ ಗರ್ಲ್ ಫ್ರೆಂಡ್ಸ್ ಬಿಟ್ಟಿರು, ಬೆಳ್ಳಾರಿ ನಮ್ಮ ಜೊತೆ ಇರು, ಆಗ್ಲಿಕ್ಕಿಲ್ಲ. ಲವರ್ ಬಾಯ್ ಮಂಜ. ನೆಕ್ಸ್ಟ್ ಟೈಮ್ ಅಂತ ಒಂದು 3 ಸತಿ ಆಯ್ತು ಬ್ಲಾಗಲ್ಲಿ ನನಗೆ ಕೇಳಿ ಕೇಳಿ ಬೇಜಾರಾಯ್ತು. ಮಾವು ಬಾಯ್ ಬಾಯ್. ಲಕ್ಷ್ಮಿ ನಿನ್ನೆ ವಿಡಿಯೋ ನನಗೆ ಆ್ಯಕ್ಚುಲಾಗಿ ಎಂಡ್ ಮಾಡಲಿಕ್ಕಾಗಿಲ್ಲ, because ನಾವು ಬರ್ಬೇಕಂದ್ರೇ ಮನೆಗೆ ಬರುವಾಗನೇ ಸಾಧಾರಣ ಒಂದು 12:30ರಿಂದ 1 ಗಂಟೆ ಆಲ್ಮೋಸ್ಟ್ ಹತ್ರ ಹತ್ರ ಆಗಿದೆ. ಸೊ ಸಿಕ್ಕಾಪಟ್ಟೆ ಲೇಟ್ ಆಯಿತು, ವಿಡಿಯೋನ ಎಂಡ್ ಮಾಡಲಿಕ್ಕೆ ಆಗಿಲ್ಲ. ಸೊ ಈಗ ವಿಡಿಯೋವನ್ನು ಎಂಡ್ ಮಾಡುವ ಸಮಯ ಬಂದಿದೆ. ಸೊ ನನ್ನ ಚಾನಲನ್ನು ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ ಬರೀ ಒಂದು 13-14 ಜನ ಸಬ್ಸ್ಕ್ರೈಬರ್ಸ್ ಬೇಕಾಗಿರೋದು. ಇನ್ನು ಆದಷ್ಟು ಬೇಗ ನನ್ನ ಚಾನಲ್ ಒಂದು ಮಾನಿಟೈಸ್ ಆಗಲಿಕ್ಕೆ ನಿಮ್ಮದು ಕೂಡ ಒಂದು ಸಹಾಯ ಇರ್ತದೆ. ಇನ್ನು ಸ್ಪೆಷಲ್ ಆಗಿರೋ ಕೆಲವು ವ್ಲಾಗ್ಸ್ ಎಲ್ಲ ಬರ್ತದೆ ನನ್ನ ಚಾನಲಲ್ಲಿ. ಇಲ್ಲಿ ತನಕ ತುಂಬ ನಾನು 1000 ಸಬ್ಸ್ಕ್ರೈಬರ್ ಆಗಲಿ, ಆನಂತರ ನಾವೆಲ್ಲರೂ ಹೊರಗಡೆ ಹೋಗಿ ಒಂದು ಡಿಫ್ರೆಂಟ್ ಆಗಿರೋ Vlog ಮಾಡುವ ಅಂತ ನಾನು ಯೋಚನೆ ಮಾಡಿ ಇಲ್ಲಿ ತನಕ ಎಲ್ಲಿ ದೂರ ಒಂದು ಲಾಂಗ್ ಡ್ರೈವ್ ಎಲ್ಲ ಹೋಗಲಿಲ್ಲ. ಬಟ್ ಇನ್ನೊಂದು ಟ್ರಾವೆಲ್ ನಮಗೆ ಮಾಡಬೇಕು ಅಂತ ನಾನು ಒಂದು ಯೋಚನೆ ಮಾಡ್ತೇನೆ. ಕೆಲವು ಸ್ಪೆಷಲ್ ಆಗಿರೋ ಜಾಗಗಳನ್ನೆಲ್ಲ ನಾವು ಎಂತ ಹೇಳ್ತಾರೆ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೇವೆ, ಕೆಲವು ಸ್ಪೆಷಲ್ ಆಗಿರೋ ಜಾಗಗಳನ್ನ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ಲಿಕ್ಕಿದ್ದೇನೆ ಆದಷ್ಟು ಬೇಗ. ಸೊ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿರೋ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ಥರ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡ್ಕೊಳ್ಳಿ, ನಿಮಗೆ ನೋಟಿಫಿಕೇಷನ್ ಫಸ್ಟಿಗೆ ಬರ್ತದೆ. ಅದೇ ಥರ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಒಂದು ಫಾಲೋವನ್ನು ಮಾಡಿಬಿಡಿ, ಅದು ಕೂಡ ನಮಗೆ ಒಂಥರ ಮೋಟಿವೇಶನ್ ಸಿಗ್ತದೆ. ಮೋಟಿವೇಶನ್ ಮತ್ತು ಸಪೋರ್ಟು ನೀವು ಮಾಡ್ತಾ ಇರಿ, ವೀಡಿಯೋಸ್ ನಾವು ಡಿಫ್ರೆಂಟಾಗಿ ನಿಮಗೆ ಮಾಡಿ ತೋರಿಸ್ತಾ ಇರ್ತೇನೆ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್ ಬಾಯ್.